DCM ಅವ್ರು ಹೇಳಿರೋ ಮಾತು ಒಂದು ಎಂಪ್ಟಿ ಟ್ರಂಕ್ ಅನ್ನೋ ರೀತಿ ಹೇಳಿರೋ ಮಾತು ಅಂತ ಹೇಳಿದ್ರು, ಅದನ್ನು ನಾವು ಖಂಡಿತ ಖಂಡಿಸ್ತೀವಿ. ಯಾಕೆಂದರೆ ಅಧಿಕಾರದಲ್ಲಿರೋರು, DCM ಆಗಿರೋರು ಸತ್ಯದ ಪರವಾಗಿ, ಜನ ಪರವಾಗಿ ಇರಬೇಕು ಹೊರತು ಕೆಲವು ಪ್ರಭಾವಿ ವ್ಯಕ್ತಿಗಳ ಪರವಾಗಿ ನಿಂತೊಳ್ಳೋದು ಅಥವಾ ಯಾವುದೇ ರೀತಿಯಲ್ಲೂ ಒಂದು ಸತ್ಯ ಮುಚ್ಚಾಕೋ ಹುನ್ನಾರ ಆಗಲೇಬಾರ್ದು. ನಿಮಗೆ ಕಾಳಜಿ ಇಲ್ಲ, ನೀವು ಒಂದು ವಿಸಲ್ ಬ್ಲೋವರ್ ಅಂತ ಯಾರಿದ್ದಾರೆ ಧೈರ್ಯ ನಿಂತ್ಕೊಂಡು ಸತ್ಯ ಹೇಳೋಕ್ಕಿರೋರ ಮೇಲೆ ನೀವು ವಿಕ್ಟಮ್ ಬ್ಲೇಮಿಂಗ್, ವಿಕ್ಟಮ್ ಶೇಮಿಂಗ್ ಮಾಡ್ತೀರಾ ಅಂದರೆ ನಿಮ್ಮ ಕಾಳಜಿಯ ಕೊರತೆ ಎಷ್ಟಿದೆ ಮತ್ತು ನಿಮ್ಮ ಎಲ್ಲ ರೀತಿ ಪ್ರಜಾಪ್ರಭುತ್ವ ವಿರುದ್ಧದ ನಡವಳಿಕೆ ಎಷ್ಟಿದೆ ಅಂತ ನಮ್ಗೆ ಎದ್ದು ಕಾಣುತ್ತೆ. ಇಲ್ಲ, ಇಲ್ಲಿ ಅಪಪ್ರಚಾರ ಬರೋದು ಆ ಒಂದು ಸಾಧ್ಯತೆಗಳಿಲ್ವೇ ಇಲ್ಲ. ಇಲ್ಲಿ ಅಪಪ್ರಚಾರ ಬರಲೇಬಾರ್ದು. ಇಲ್ಲಿ ನಮಗೆ ಸತ್ಯ ಹೊರಗೆ ಬರಬೇಕು. ನಮಗೆ ಏನಾಗಿದೆ, ನೂರಾರು ಅಸಹಜ ಸಾವುಗಳಾಗಿದೆ ಅನ್ನೋ ಒಂದು ಎಷ್ಟೋ ದಶಕಗಳ ಕಾಲ ಒಂದು ಭಯದ ವಾತಾವರಣ ಇತ್ತು. ಮತ್ತು ಇದರಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಇರ್ಬೋದು ಅನ್ನೋ ಒಂದಿರುತ್ತೆ. ಅದರ ತಕ್ಕಂತೆ ಸತ್ಯ ಹೊರಗೆ ಬರಲಿ. ನಮಗೆ ಆ ವಿಚಾರದಲ್ಲಿ 0.6 ಮತ್ತು 0.11 ಎನಲ್ಲಿ ನಮ್ಗೆ ಎಲ್ಲ ರೀತಿಯೂ ಅಸ್ಥಿ ಪಂಜರಗಳು ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಬಂದಿದೆ. ಸೊ ವಿಸಲ್ ಬ್ಲೋವರ್ ಹೇಳ್ತಿರೋದು ಒಂದು ಮಟ್ಟಕ್ಕೆ ಸತ್ಯ ಇದೆ ಅನ್ನೋ ರೀತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಷ್ಟು ಮಟ್ಟಕ್ಕೆ ಸತ್ಯ ಇದೆ, ಏನೇನಿದೆ ಅನ್ನೋದು ಹೋಗ್ತಾ ಹೋಗ್ತಾ ಆ ತನಿಖೆ ಇನ್ನೂ ಒಂದು ರೀತಿ ಜಾಸ್ತಿ ಮುಂದುವರಿತಾ ಅದು ನಮಗೆ ಗೊತ್ತಾಗುತ್ತೆ. ಮತ್ತು ಮುಖ್ಯವಾಗಿ ನಮಗೆ ಈ SIT ತನಿಖೆ ಬಗ್ಗೆ ಮತ್ತು SIT ತಂಡದ ಬಗ್ಗೆ ಒಂದು ನಂಬಿಕೆ ಇರೋದ್ರಿಂದ ಅನೇಕ ದೂರುದಾರರು ಬೇರೆ ಬೇರೆ, ನಾನು ಕೂಡ ನನಗೆ ಬೇರೆ ಬೇರೆ ಸತ್ಯಗಳು ಗೊತ್ತಾಗಿದೆ, ಈ ವಿಚಾರಗಳು ಹೊರಗೆ ತರಬೇಕು, ಈ ವಿಚಾರಗಳು ಸತ್ಯ ಹೊರಗೆ ಬಂದು ನ್ಯಾಯ ಆಚೆ ಬರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಭಾಳ ಜನ ದೂರುದಾರರು ಬೇರೆ ಬೇರೆಲ್ಲ ಬರ್ತಾ ಇದೆ. ಸೊ ನಮಗೆ ಈ ತನಿಖೆ ಮುಂದುವರಿಸ್ಬೇಕು ಹೊರತು ಈ ತನಿಖೆನ ಒಂದು ರೀತಿ ಅಧಿಕಾರದಲ್ಲಿರೋರು ಅಥವಾ ಪವರ್ಫುಲ್ ಇರೋರು ಪರವಾಗಿ ಮುಚ್ಚಾಕೋ ಪ್ರಶ್ನೆನೇ ಬರಬಾರ್ದು. ನಮಗೆ DCM ಅವ್ರು ಹೇಳಿರೋ ಮಾತು ಒಂದು ಎಂಪ್ಟಿ ಟ್ರಂಕ್ ಅನ್ನೋ ರೀತಿ ಹೇಳಿರೋ ಮಾತು ಅಂತ ಹೇಳಿದ್ರು, ಅದನ್ನು ನಾವು ಖಂಡಿತ ಖಂಡಿಸ್ತೀವಿ. ಯಾಕೆಂದರೆ ಅಧಿಕಾರದಲ್ಲಿರೋರು, DCM ಆಗಿರೋರು ಸತ್ಯದ ಪರವಾಗಿ, ಜನ ಪರವಾಗಿ ಇರಬೇಕು ಹೊರತು ಕೆಲವು ಪ್ರಭಾವಿ ವ್ಯಕ್ತಿಗಳ ಪರವಾಗಿ ನಿಂತೊಳ್ಳೋದು ಅಥವಾ ಯಾವುದೇ ರೀತಿಯಲ್ಲೂ ಒಂದು ಸತ್ಯ ಮುಚ್ಚಾಕೋ ಹುನ್ನಾರ ಆಗಲೇಬಾರ್ದು. ಸೊ ಈ ಒಂದು SIT ಆ ಒಂದು ತನಿಖೆ ಮುಂದುವರಿಸ್ಬೇಕು. ಒಂದು ಪೊಲೀಸ್ ಪವರ್ಸ್ ಕೊಟ್ಟಿದ್ದಾರೆ SIT ತನಿಖೆಗೆ, ಅದು ಒಂದು ಒಳ್ಳೆಯ ಬೆಳವಣಿಗೆ. ಅದೇ ರೀತಿ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ನಮಗೆ ಏನೇನು ಸತ್ಯದ ಪರವಾಗಿರೋದಾಗಿರ್ಬೋದು, ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಗಳಿಂದಲೇ ನಮಗೆ ಇವತ್ತಿನ ದಿನ SIT ಆಗೋ ಸಾಧ್ಯತೆಗಳಿದೆ. ಸೊ ಆ ರೀತಿ ಬಾಯಿ ಮುಚ್ಚಿಸೋ ಪ್ರಶ್ನೆ ಬರಲ್ಲ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅಭಿವ್ಯಕ್ತಿ ಸ್ವತಂತ್ರ ಆರ್ಟಿಕಲ್ 19 ಕೂಡ ಇದೆ. ಮತ್ತು BJPನವರು ಅನೇಕ ಒಂದು ರೀತಿ ಶಾಸಕರು ಈ ಒಂದು ಸದನದಲ್ಲಿ ಅವ್ರು ಒಂದು ರೀತಿ ಧಮಕಿ ಹಾಕೋ ರೀತಿನಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ಕಾಳಜಿ ಇಲ್ಲ, ನೀವು ಒಂದು ವಿಸಲ್ ಬ್ಲೋವರ್ ಅಂತ ಯಾರಿದ್ದಾರೆ ಧೈರ್ಯ ನಿಂತ್ಕೊಂಡು ಸತ್ಯ ಹೇಳೋಕ್ಕಿರೋರ ಮೇಲೆ ನೀವು ವಿಕ್ಟಮ್ ಬ್ಲೇಮಿಂಗ್, ವಿಕ್ಟಮ್ ಶೇಮಿಂಗ್ ಮಾಡ್ತೀರಾ ಅಂದರೆ ನಿಮ್ಮ ಕಾಳಜಿಯ ಕೊರತೆ ಎಷ್ಟಿದೆ ಮತ್ತು ನಿಮ್ಮ ಎಲ್ಲ ರೀತಿ ಪ್ರಜಾಪ್ರಭುತ್ವ ವಿರುದ್ಧದ ನಡವಳಿಕೆ ಎಷ್ಟಿದೆ ಅಂತ ನಮ್ಗೆ ಎದ್ದು ಕಾಣುತ್ತೆ. ಸೊ ಆ ನಿಟ್ಟಿನಲ್ಲಿ ನಮಗೆ ತನಿಖೆ ಆಗಬೇಕು, ಸತ್ಯ ಹೊರಗೆ ಬರಬೇಕು. ಅದು ಏನೇ ಇದ್ರೂ ಯಾರೇ ತಪ್ಪಿತಸ್ಥರಿದ್ರು ಅವ್ರ ಮೇಲೆ ಕ್ರಮ ಆಗಬೇಕು. ನಮಗೆ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಯಾರು ಏನು ಬೇಕು ಒಂದು ಹೋರಾಟ ಮಾಡೋಕ್ಕೆ ಹಕ್ಕಿದೆ. ಅವರು ಧರ್ಮಸ್ಥಳಕ್ಕೆ ಹೋಗ್ತಾರೆ ಅಂದರೆ ಅದು ಎಲ್ಲರಿಗೂ ಹಕ್ಕು ಥರ ಅವ್ರಿಗೂ BJPನವ್ರಿಗೂ ಹಕ್ಕಿರಬೇಕು. ಬಟ್ ನಮ್ಮ ಜೊತೆ ನಮ್ಮ ಸಮಾನ ಮನಸ್ಕರ ಸಭೆಯಲ್ಲಿ ನಮ್ಗೆ ಯಾರ್ಯಾರು ಇದರಲ್ಲಿ ಸತ್ಯ ಹೊರಗೆ ಬರಬೇಕು, ನೂರಾರು ಅಸಹಜ ಸಾವುಗಳು ಬರಬೇಕು ಅನ್ನೋದು ಅನೇಕ ಜನ RSSನಲ್ಲಿರೋರು ನಮ್ಮ ಜೊತೆ ಸೇರಿದ್ದಾರೆ, ನಮ್ಮ ಜೊತೆ ಎಷ್ಟೋ ಜನ ಎಡಪಂಥಿಯವರು ಸೇರಿದ್ದಾರೆ, ನಮ್ಮ ಜೊತೆ ಮಧ್ಯಪಂಥಿಯವರು ಸೇರಿದ್ದಾರೆ. ನಮ್ಮದೇ ಆದ ಸಮಾನತವಾದ ಸತ್ಯಪಂಥಿಯರು ನಾವಿದ್ದೀವಿ. ಎಲ್ಲ ಒಂದು ಸಿದ್ಧಾಂತ ಮೀರಿ ನಾವೆಲ್ಲ ನಿಂತಿದ್ದೀವಿ. ಇಲ್ಲಿ BJP ಎಲ್ಲ ಒಂದು ಕಡೆ ಪವರ್ಫುಲ್ ಇರೋರು ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದು ನಿಜವಾಗ್ಲೂ ಪ್ರಜಾಪ್ರಭುತ್ವದ ಮಾರಕ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಯಾವ ರೀತಿ ಅವ್ರು ಪ್ರತಿಭಟನೆ ಮಾಡಬೇಕು, ಅದು 200 ಗಾಡಿಗಳು 400 ಗಾಡಿಗಳು ಅದು ಯಾವ ರೀತಿ ಮಾಡ್ತಾರೆ ಅವ್ರ ಇಷ್ಟ. ಬಟ್ ನಮಗೆ ಈ ಒಂದು ಕಾಳಜಿ ಇಲ್ಲದಿರೋ ಧಮಕಿ ಹಾಕಿ ಒಂದು ರೀತಿ ಎಲ್ಲರ ಮೇಲೂ ಹೆದರ್ಸಿ ಬೆದರಿಸೋದು, ಎಲ್ಲ ರೀತಿಯೂ ಅಭಿವ್ಯಕ್ತಿ ಸ್ವತಂತ್ರ ಕಿತ್ತಾಕೋದು ಅಂದರೆ it's undemocratic, it's unconstitutional. ನಿಜವಾಗ್ಲೂ ಇಂಥ ರಾಜಕಾರಣಿಗಳನ್ನ ಯಾವುದೇ ಕಾರಣಕ್ಕೂ ಮತ್ತೆ ಜನ ಚುನಾವಣೆಯಲ್ಲಿ ಗೆಲ್ಲಿಸಲೇಬಾರ್ದು ಅಂತ ನಿಜ ಹೇಳೋಕ್ಕೆ ಇಷ್ಟಪಡ್ತೀನಿ. ತನಿಖೆ ನಿಲ್ಲಿಸೋ ಹುನ್ನಾರ ನಡೀತಾ ಇದ್ರು ಅದು ಯಾವುದೇ ಕಾರಣಕ್ಕೂ ಆಗಬಾರ್ದು. ನಾವು ಮುಖ್ಯಮಂತ್ರಿಯವರಾಗಿರ್ಬೋದು ಮತ್ತು ಕಾಂಗ್ರೆಸ್ನಲ್ಲಿರೋ ಮಂತ್ರಿಗಳಿಗೆ ಹೇಳ್ತೀವಿ, ನಮಗೆ ನಿಮ್ಮ ಇಚ್ಛಾಶಕ್ತಿ ಕೊರತೆ ಇದ್ದಿರ್ಬೋದು, ಮೊದಲು ನೀವು ಬೇಕಾಬಿಟ್ಟೆ ಮೊದಲು ಇರ್ಬೋದು, ಬಟ್ ನೀವು ಇದನ್ನು SIT ತನಿಖೆ ಮಾಡಿದ್ದೀರಾ, ಅದು ಒಳ್ಳೆ ಬೆಳವಣಿಗೆ. SIT ಅದನ್ನು ಕೊನೆಯವರೆಗೂ ಏನೇನು ಇದು ಎಷ್ಟೋ ದಶಕಗಳ ಕಾಲ ಅನ್ಯಾಯ ಆಗಿರಬಹುದು, ಅದನ್ನು ತಕ್ಕಂತೆ ಸತ್ಯ ಹೊರಗೆ ಬರೋಕ್ಕೆ ಬಿಡಿ. SIT ಮೊಹಂತಿಯವ್ರನ್ನ ನೀವು ಆಯ್ಕೆ ಮಾಡಿದ್ದು ಒಳ್ಳೆ ಕೆಲಸ ಮಾಡಿದ್ದೀರಾ. ಅವರ SIT ತಂಡದ ಮೇಲಿರೋ ಕಾನ್ಫಿಡೆನ್ಸಿಂದಲೇ ಅನೇಕ ದೂರುದಾರರು ಬರ್ತಾ ಇದ್ದಾರೆ. ನಮ್ಗೆ ಇವಾಗ ಎಷ್ಟೋ ಸತ್ಯ ಹೊರಗೆ ಬರ್ತಾ ಇದೆ. ಇದು ನಮ್ಮ ಪ್ರಕಾರ SITಯ ಕೊನೆ ಆಗಬಾರ್ದು, ಇದು ಗಟ್ಟಿಯಾದ SITಯ ಶುರುಗೆ ಇನ್ನೂ ಮುಂದುವರಿಯಕ್ಕೆ ಒಂದು ಪ್ರಕ್ರಿಯೆಗೆ ಆಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆ SIT ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದನ್ನು ಮುಂದುವರಿಲಿ, ಟೈಮ್ ಟೈಮಿಗೆ ಮುಂದುವರಲಿ, ಒಂದು ವಸ್ತುನಿಷ್ಠವಾಗಿ ನಿಷ್ಪಕ್ಷಪಾತವಾಗಿ ಮುಂದುವರಿಸಲಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ.